ಮೈಕ್ ಸಿಕ್ಕಿದ್ರೆ ತುಂಬಾ ಹೊತ್ತು ಮಾತಾಡುವಂತವ್ರು ನಾವು. ಈಗ ಅದಕ್ಕೆ ಸಮಯ ಈ ಸಂದರ್ಭೋಚಿತ ಅಲ್ಲ. ಈಗ ಈ ಒಂದು ಚಲನಚಿತ್ರದ ಪ್ರಯಾಣದ ಬಗ್ಗೆ ಒಂದೆರಡು ನಿಮಿಷದಲ್ಲಿ ನಾನು ಮುಗಿಸ್ತೇನೆ. ಆ ಈಗಾಗಲೇ ಕೆಲವರು ಪತ್ರಿಕಾ ಮಾಧ್ಯಮದವರು, ದೂರದರ್ಶನ ಮಾಧ್ಯಮದವರು ನನ್ನನ್ನ ನೋಡಿದ್ದಾರೆ ಅಂತ ಅನ್ಕೊಳ್ತೀನಿ. ಬಹಳ ನೊಂದು ಬೆಂದು ಇದ್ದೆ. ಒಂದೆರಡು ಚಿತ್ರಗಳನ್ನ ಮಾಡಿದ್ದ ನಂತರ ಸಂಪೂರ್ಣ ಅಂದ್ರೆ ಇದ್ದಂತ ಹಣ ಎಲ್ಲ ಖರ್ಚಾಗಿ ಬಹಳ ಚಲನಚಿತ್ರ ರಂಗದ ಬಗ್ಗೆನೇ ಬಹಳ ಬೇಸರ ಇತ್ತು. ನಮ್ಮ ಮನೆಯವರೆಲ್ಲರಿಗೂ ಸಹ ಬೇಸರನೇ ಇತ್ತು, ಬಹಳನ ನೋವಲ್ಲಿದ್ವಿ. ಆ ರೀತಿ ಮೊದಲಿದ್ದಂತಹ ನಿರ್ದೇಶಕರುಗಳು, ಹಂಚಿಕೆದಾರರು ಆ ರೀತಿ ಮಾಡಿಟ್ಟಿದ್ರು. ಅದನ್ನ ನಾನು ಓಪನ್ ಆಗಿ ಪತ್ರಿಕಾ ಸಂದರ್ಶನದಲ್ಲೇ ಹೇಳಿದ್ದೀನಿ. ಆ ಸಂದರ್ಭದಲ್ಲಿ ಕೆಲವರು ಆಶ್ಚರ್ಯಪಟ್ರು, ಏನು ಈ ರೀತಿಯಾಗಿ ಧೈರ್ಯವಾಗಿ ಮಾತಾಡ್ತಿದ್ದೀರಲ್ಲ, ಅವರೇ ನಿಮ್ಮ ಮೇಲೆ ಕೇಸ್ ಹಾಕಿದ್ರೆ ಏನ್ ಮಾಡ್ತೀರಾ ಅಂದ್ರೆ, ಕೇಸ್ ಹಾಕ್ಲಿ, ಕೇಸ್ ಹಾಕ್ಮೇಲೆ ಯಾರು ತಪ್ಪು ಅಂತೇಳಿ ಅಲ್ಲೇ ನಿರ್ಧಾರ ಆಗುತ್ತೆ ಅಂತ. ಅವ್ರು ಯಾರು ಬರ್ಲಿಲ್ಲ, ಕೇಸ್ ಹಾಕ್ಲಿಲ್ಲ, ಯಾಕಂದ್ರೆ ಅವ್ರ ಹತ್ರ ತಪ್ಪಿತ್ತು, ಅದಕ್ಕೋಸ್ಕರ ತಪ್ಪು ಮಾಡಿದ್ರು. ನನ್ನನ್ನ ಆ ಸಂದರ್ಭದಲ್ಲಿ ಮುಳುಗಿಸಿದ್ರು. ಬಹಳ ನೋವಲ್ಲಿದ್ದಂತ ಸಂದರ್ಭದಲ್ಲಿ ನಮ್ಮ ಕೆಂಚಪ್ಪ ಅವ್ರ ಶ್ರೀಕಾಂತ್ ಅವ್ರು ಬಂದ್ರು. ಬಂದಂತ ಸಂದರ್ಭದಲ್ಲಿ ನಾನು ಬಹಳ ಅಸಡ್ಡೆ ಮಾಡಿದೆ, ಬೇಡ ರೀ ನಿಮ್ ಚಲನಚಿತ್ರ ರಂಗದವ್ರೆ ಸಾವಾಸನೆ ಬೇಡ ಅಂದ್ರು. ಸರ್ ಬೇಡ ಆಯ್ತು, ಓಲಿ ಕತೆ ಕೇಳಿ ಅಂದ್ಬಿಟ್ಟು ನಾನು ಸ್ವಲ್ಪ ಕತೆ ಕೇಳ್ಬೇಕು. ನಾರಾಯಣ ನಾರಾಯಣ ಅಂತಂದ್ರು, ಕೃಷ್ಣನ್ ಚಿತ್ರ ಅಂದ್ರು. ನಾವು ಕೃಷ್ಣನ ಭಕ್ತರು, ಕೃಷ್ಣನ ಕುಲದವರು. ಕೃಷ್ಣನ್ ಕತೆ ಅಂದ ತಕ್ಷಣ ಏನೋ ಒಂಥರ ಕಿವಿ ನಿಮಿರ್ತು. ಆ ಕತೆ ಕೇಳೋದಕ್ಕೇನಂತೆ, ಆ ಕತೆ ಕೇಳಬೇಕು, ಕತೆ ಅವ್ರು ಹೇಳ್ತಾ ಇರುವಂತ ವಿಧಾನ ನೋಡಿ ಬಹಳ ಆಶ್ಚರ್ಯ ಆಯ್ತು. ಜೊತೆಗೆ ಅವರೊಂದು ಹೇಳಿದ್ರು, ನೋಡಿ ಸರ್, ನಾನು ನಿಮ್ಗೆ ಖಂಡಿತವಾಗಿ ಹೊರೆ ಹಾಕಲ್ಲ, ಖಂಡಿತವಾಗಿ ಹೊರೆ ಹಾಕಲ್ಲ, ನಿಮ್ದು ಏನು ನಿಮ್ ಕೈಯಲ್ಲಿ ಮಾಡಕ್ ಸಾಧ್ಯ ಅಷ್ಟೇ ಮಾಡಿ, ಉಳಿದದ್ ನಾನು ಹೇಳಿ ನಾನ್ ಮಾಡ್ತೀನಿ ಅಂತ. ಆಶ್ಚರ್ಯ ಆಯ್ತು. ಆದ್ರೆ ಅವ್ರು ಏನ್ ಹೇಳಿದ್ರು ಅದೇ ರೀತಿ ಮಾಡಿದ್ದಾರೆ. ನಾನು ಏನು ಹಣವನ್ನು ಕೊಡ್ತೀನಿ ಅಂತ ಹೇಳಿದ್ನೋ ಅಷ್ಟೇ ಮಾತ್ರ ಕೊಟ್ಟೆ, ಬಹಳ ಕಡಿಮೆನೆ ನಾನು ವಿನಿಯೋಗಿಸಿದ್ದು. ಕಡಿಮೆ ಅಂತಂದ್ರೆ ಚಲನಚಿತ್ರರಂಗಕ್ಕೆ ಹೋಲಿಸದೆ ಕಡಿಮೆ. ಕಡಿಮೆ ಅಂದ್ರೆ ಏನೋ ಬರೀ ಸಾವಿರಾರು ಗಟ್ಟಲೆ ಅಲ್ಲ, ಕಡಿಮೆ ಅಂದ್ರೆ. ಆ ಹಣವನ್ನ ಹಾಕಿದ ನಂತರ ಉಳಿದದ್ದೆಲ್ಲವನ್ನೂ ಸಹ ಇವರು ನಿಭಾಯಿಸಿದ್ದಾರೆ. ಅಂದ್ರೆ ಆ ಗಂಟೆಗೆ ಮಲ್ಗೋರು ಎಲ್ಲ ಶೂಟಿಂಗ್ ಎಲ್ಲ ಮುಗಿಸಿ ನಾಳೆ ಏನ್ ಮಾಡ್ಬೇಕು ಪ್ಲಾನ್, ಎರಡು ರಾತ್ರಿ ಎರಡು ಗಂಟೆಗೆ ಮಲ್ಗೋರು, ಮತ್ತೆ ಬೆಳಗ್ಗೆ ಆರು ಗಂಟೆಗೆ ಎದ್ದಿರೋರು, ಕೇವಲ ಮೂರು ಗಂಟೆ ನಾಲ್ಕು ಗಂಟೆ ಮಾತ್ರ ನಿದ್ದೆ ಮಾಡೋರು. ಇಂತಹ ನಿರ್ದೇಶಕರನ್ನ ನಾನು ಕೆಲವರು ಮಾತ್ರ ನೋಡಿದ್ದೇನೆ. ಈಗ ನಮ್ಮ ರಮೇಶ್ ಅಂತ ಹೇಳಿ ಒಬ್ರು ಪ್ರೇಮ ಲೇಖಪತೆ, ಅದನ್ನ ನಾವು ರಿಲೀಸ್ ಮಾಡ್ತೀವಿ. ರಮೇಶ್ ಅವರು ಸಹಿತ ಅದೇ ರೀತಿ ಡಿಡಕ್ಷನ್ ಮಾಡಿದ್ರು. ಮತ್ತೆ ಇವರು ಈ ಇಬ್ಬರು ಮೂವರನ್ನ ನಾನು ನೋಡಿದ್ದೀನಿ, ನನ್ನ ಕಣ್ಣಾರೆ ನೋಡಿದ್ರು. ಸಾಕಷ್ಟು ಜನ ಇದ್ದಾರೆ, ಆದ್ರೆ ನಮ್ ಕಣ್ ಮುಂದೆ ಕಂಡಿಲ್ಲ.
ಬನ್ನಿ ಶಶಿ, ಒಂದು ಸಿನಿಮಾ ನೋಡ್ಕೊಂಡ್ ಬರೋಣ ಅಂತ. ನಾನು ಒಬ್ಬ ಡೈರೆಕ್ಟರ್, ಸರ್ ಬೇಡ ಸರ್ ಚೆನ್ನಾಗಿರಲ್ಲ, ನೀವು ಹೋಗಿ ಬನ್ನಿ ಅಂತ ಅನ್ನ. ಇಲ್ಲ ಇಲ್ಲ ಬನ್ನಿ ಶಶಿ ಅಂತ ಅಂದ್ಬಿಟ್ಟು ಈಗ ಅವ್ರ ಜೊತೆ ಎಲ್ಲಿ ಹಂಗೆ ನನ್ನ ಕರ್ಕೊಂಡು ಹೋದ್ರು. ಸೊ ಆಗ ಈ ಒಂದು ನಮ್ಗೆ ಅಂತ ಒಂದು ಪ್ರೀಮಿಯರ್ ಮಾಡಿದ್ರು. ಆ ಪ್ರೀಮಿಯರ್ ಅಲ್ಲಿ ಸಿನಿಮಾ ನೋಡಕ್ ಸ್ಟಾರ್ಟ್ ಮಾಡಿದ್ರು. ಸೊ ಈಗ ಈಗ ನಾನಾಗಿರ್ಬೋದು, ಯಾರೇ ಆಗಿರ್ಬೋದು, ಈಗ ನಮ್ಮ ಹತ್ರ we have a budget making ಅಥವಾ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಅಥವಾ ಫ್ಯಾಂಟಸಿ ಸಿನಿಮಾ, ಲೈಕ್ ಈಗ beyond like beyond the limits ಹೊಟ್ಟೋಗ್ಬಿಟ್ಟಿದೀವಿ ಎಲ್ಲರೂ. ನನಗೆ ಗೊತ್ತಿಲ್ದಂಗೆ ಆಗ್ಬಿಟ್ಟಿದೆ ಇಂಡಸ್ಟ್ರಿ. ಅದು ನಾವು ಈಗ ಕೊರಗ್ತಾ ಇದೀವಿ, ಯಾಕಂದ್ರೆ ಬಿಸ್ನೆಸ್ ಆಗ್ತಾ ಇಲ್ಲ. The more the budget is going up, business ಆಗ್ತಾ ಇಲ್ಲ. ಇದು ರಿಯಾಲಿಟಿ, ಒಬ್ಬ ಡೈರೆಕ್ಟರ್ ಆಗಿ ನಾನು ಒಪ್ಕೋಬೇಕು. ಸೊ ಈ ವರ್ಷ ಮತ್ತೆ ಲಾಸ್ಟ್ ಇಯರ್ ಎಲ್ಲರಿಗೂ ಗೊತ್ತಿರೋಂಥ cinema, like one or two films ಅಷ್ಟೇ ನಮ್ಗೆ ಬಾಯಿ ಮಾತಲ್ಲಿರೋದು ಹಿಟ್ಟಾಗಿದೆ ಅಂತ. ಅದ್ ಬಿಟ್ರೆ ಯಾವ್ದು ಹಿಟ್ಟಾಗಿಲ್ಲ. ಇಂಡಸ್ಟ್ರಿ ಆ ತರ ಆಗಿದೆ ಸರ್, ಆಗ್ಲೇ ಹೇಳ್ದಂಗೆ ಆ ತರ ತುಂಬಾ ಜನ ನೊಂದು ಹೋಗಿದ್ದಾರೆ. ಸೊ ಹಂಗೆ ಇರ್ಬೇಕಾದ್ರೆ ಒಂದ್ ಬನ್ನಿ ಶಶಿ ಅಂದ್ಬಿಟ್ಟು ಹೋಗಿ ನೋಡಿದಂತ ಸಿನಿಮಾ ನಾರಾಯಣ ನಾರಾಯಣ. ಅದ್ ನೋಡಿದಾಗ ಲೈಕ್ ಡೈರೆಕ್ಟರ್ ಈಗ ನಮ್ಗೆ ಏನಿರುತ್ತೆ, ಇಲ್ಲಿ ಏನೋ ತಪ್ಪು ಮಾಡಿದಾನೆ, ಇಲ್ಲಿ ಏನೋ ಲೈಟಿಂಗ್ ಇದಾಗಿರುತ್ತೆ ಹಿಂಗೆ. ನಂಗೆ ಎಂಡ್ವರ್ಗು ಏನಾಗೋಯ್ತು, like I I was a complete audience. ನಾನು ಆ ಬಜೆಟ್ ಮರ್ತ್ಬಿಟ್ಟೆ, ಆಡಿಯನ್ಸ್ ಮರ್ತ್ಬಿಟ್ಟೆ. ನನ್ಗೆ ಕಂಪ್ಲೀಟ್ಲಿ ಜೆಟ್ ಔಟ್ ಆಗಿದ್ದು ಕೃಷ್ಣ ಅನ್ವೇಷದಲ್ಲಿ ಪವನ್ ಸರ್ ಏನ್ ಮಾಡಿದ್ದಾರೆ ಅದು ನನ್ಗೆ ತುಂಬಾ ಮೆಸ್ಮರೈಸಿಂಗ್ ಆಗೋಯ್ತು ಕಂಪ್ಲೀಟ್ ಆಗಿ. ಸೊ ಅದ್ ನೋಡಿದಾಗ ಹೆಂಗಿತ್ತು ಸಿನಿಮಾ ಅಂದಾಗ ನಂದು ಮತ್ತೆ ರವಿ ಸರ್ ಹಿಂಗೆ ಒಂದು ಬ್ರೇಕ್ ಅಲ್ಲಿ ಮಾತ್ರ, ಇಲ್ಲ ಚೆನ್ನಾಗಿದೆ ಸರ್ ಸಿನಿಮಾ, ವರ್ಕ್ ಆಗ್ಬೋದು, ಗೊತ್ತಿಲ್ಲ, it may be like ನಮ್ಗೆ ಇಷ್ಟ ಆಗ್ತಾ ಇದ್ರೆ ಜನಕ್ಕೂ ಇಷ್ಟ ಆಗುತ್ತೆ, ಗೊತ್ತಿಲ್ಲ ಸರ್. ರವಿ ಸರ್ ಆಗ ಬ್ರೇಕ್ ಕಾಲ್ ಮಾಡಿ, ಇಲ್ಲ ಈ ಸಿನಿಮಾ ನಾವು ರಿಲೀಸ್ ಮಾಡೋಣ, ನಮ್ಮ ದುರ್ಗಾ ಪರಮೇಶ್ವರಿ ಪ್ರೊಡಕ್ಷನ್ಸ್ ಇಂದ ಇದನ್ನ ಟೇಕ್ ಆಫ್ ಮಾಡೋಣ ಅಂತ ಅಂದ್ಬಿಟ್ಟು ಅವಾಗ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಮಾತುಕತೆ ಆಯ್ತು.
ಇದು ನನ್ನ ತಂಡ ಆಯ್ತು. ಸೊ ನನ್ನ ನಾಯಕ ನಟರು ಇವರು, ನನ್ನ ನಾಯಕಿ ಇವರು ಅಂತ ಗೊತ್ತಾಯ್ತು. ಸೊ ವರ್ಕ್ಶಾಪ್ ಮಾಡಿದ್ವಿ ನಾವು. ವರ್ಕ್ಶಾಪ್ ಎಲ್ಲ ಮಾಡಿದ್ಮೇಲೆ ನನಗೆ ಗೊತ್ತಾಯ್ತು ಎಲ್ಲಿ ಇವ್ರದ್ದು ಸ್ಟ್ರಾಂಗ್ ಇದೆ, ಎಲ್ಲಿ ಇವ್ರದ್ದು ಲಿಮಿಟೇಷನ್ಸ್ ಇದೆ ಅಂತ. ಅದು ತಕ್ಕಂಗೆ ಸ್ಕ್ರೀನ್ ಪ್ಲೇ ಮತ್ತೆ ಡೈಲಾಗ್ಸ್ ಎಲ್ಲ ಚೇಂಜ್ ಮಾಡ್ಕೊಂಡು ತುಂಬಾ ಒಬ್ಬರ ಮೇಲೆ ಒಬ್ರು ಕಾಂಪಿಟೇಷನ್ಗೆ ಬಿದ್ದು ಆಕ್ಟ್ ಮಾಡಿದ್ದಾರೆ. ಸೊ ನೀವೇ ಮಾತಾಡ್ಬೇಕು ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ.
ಫಸ್ಟು ಎಲ್ಲರೂ ನಮ್ಮ ಪ್ರೆಸ್, ಮೀಡಿಯಾ, ನಮ್ಮ ಗುರು ಹಿರಿಯರು, ನಮ್ಮ ಸ್ನೇಹಿತರು, ನಮ್ಮ ಸ್ನೇಹಿತರು ಎಲ್ಲರೂ ಬಂದಿದ್ದೀರಾ. Thank you so much. And ಈ ಸಿನಿಮಾ ಒಂಥರ ಮ್ಯಾಜಿಕ್ ಸಿನಿಮಾ ಅಂತ ಹೇಳ್ಬೇಕು, ಮಿರಾಕಲ್ ಅಂತಾನೆ ಹೇಳ್ಬೇಕು. ಆ, ಯಾಕಂದ್ರೆ ಪ್ರತಿಯೊಬ್ರದ್ದು ಇದ್ರಲ್ಲಿ ಒಂದೊಂದು ಎಫರ್ಟ್ ಇದೆ. ತುಂಬಾ ಆ, ಖುಷಿಯಿಂದ ಮನ್ಸಾರೆ ಮಾಡಿರುವಂತ ಸಿನಿಮಾ, ಕಷ್ಟಪಟ್ಟಲ್ಲ ಇಷ್ಟಪಟ್ಟು ಮಾಡಿರೋ ಸಿನಿಮಾ, ಅಷ್ಟು ಚೆನ್ನಾಗಿ ಬಂದ್ಬಿಟ್ಟಿದೆ. ಆಮೇಲೆ ನನ್ನ ಪಾತ್ರ ಹೇಳ್ಬೇಕಂದ್ರೆ ಆ, ನಾನ್ ಮಾಡಿದ್ದಲ್ಲ, ಅದು ದೇವ್ರು ಮಾಡಿಸಿದಷ್ಟೇ. Something like very different kind of genre ಇದು. ಇದು ಹಂಡ್ರೆಡ್ ಪರ್ಸೆಂಟ್. ಈಗ ನೋಡಿ, ಫಸ್ಟ್ ನಮ್ಮ ರವಿರಾಜ್ ಸರ್, ನಮ್ಮ ರಾಧಿಕಾ ಕು- ಕುಮಾರಸ್ವಾಮಿ ಅವರ ಬ್ರದರ್ ರವಿರಾಜ್ ಸರ್ ಈ ಸಿನಿಮಾ ನೋಡಿದಾಗ ಮತ್ತೆ ಶಶಿ ಸರ್ ನೋಡಿದಾಗ, ಆಬ್ವಿಯಸ್ಲಿ ಒಬ್ರು ಡೈರೆಕ್ಟರ್ ಇನ್ನೊಬ್ರು ಡೈರೆಕ್ಟರ್ ಸಿನಿಮಾ ಶ್ರೀಕಾಂತ್ ಅವ್ರದ್ದು ನೋಡಿದಾಗ ಏನ ಏನು ಅಂತ ಅನ್ಸ್ತು. ಆಮೇಲೆ ತುಂಬಾ ಇಷ್ಟ ಆಗೋಯ್ತು. ಸಾಕಷ್ಟು ಜನ, ನಾನು ಸಿನಿಮಾ ಸೀರಿಯಲ್ ಇಷ್ಟೊಂದು ಮಾಡಿರ್ಬೋದು, ಸುಮಾರು ನನ್ನ ಸರ್ಕಲ್ ಅಲ್ಲಿ ಕೆಲವು ಹೀರೋಗಳಿಗೆ, ಸೆಲೆಬ್ರಿಟೀಸ್ಗೆ, ಡೈರೆಕ್ಟರ್, ಪ್ರೊಡ್ಯೂಸರ್ಸ್ ತೋರಿಸಿದಾಗ, ಮಗ ಸಕ್ಕದ ಇದೆ, ಚಿನ್ನ ಸಕ್ಕದ ಇದೆ, ಇದು ಡಿಫ್ರೆಂಟ್ ಆಗಿ ಆಗತ್ತೆ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇದಾಗತ್ತೆ, ಒಂದು ಒಳ್ಳೆ ಬ್ಯಾಕಪ್ ಬೇಕು ಅಂತವ್ರು. ಬಟ್ ನಾವು ಯಾರನ್ನ ಕೇಳೋದು ಅಂದಾಗ ಇವರು ತುಂಬಾ ಇಷ್ಟಪಟ್ರು, ಅಷ್ಟೇ ಸಪೋರ್ಟಿವ್ ಆಗಿ ಬಂದ್ರು. ರವಿರಾಜ್ ಸರ್ ನಿಜವಾಗ್ಲೂ ಒಂದು ಒಳ್ಳೆ ಮನ್ಸು. ಆ, ಸಾಕಷ್ಟು ಸಿನಿಮಾಗಳು ಎಲ್ಲರೂ ಸಪೋರ್ಟ್ ಮಾಡ್ಯಾರ. ಆಮೇಲೆ ನಮ್ಮ ಪ್ರೊಡ್ಯೂಸರ್ ಆದಂತ ಆ, ಕೃಷ್ಣಪ್ಪ ಅವರು ಹಾಗೂ ಅವರ ಮಗ ಕೀರ್ತಿ ಅವರು ಎಲ್ಲಾರು ಹೆಂಗೆ ಅಂದ್ರೆ ನಮ್ಗೆಲ್ಲ ಒಂದು ಫ್ಯಾಮಿಲಿ ತರ ಇದ್ದಿತ್ತು.
ಆಕ್ಚುಲಿ ಈ ಸಿನಿಮಾ ಆ, ಹೇಳ್ಬೇಕಂದ್ರೆ ಎಲ್ಲ ಒಂದು ಮ್ಯಾಜಿಕ್, ಒಂದು ಮ್ಯಾಜಿಕ್ ಇಂದಾನೇ ಈ ಸಿನಿಮಾ ಇಲ್ಲಿವರೆಗೂ ತಂದಿದೆ. ಆಕ್ಚುಲಿ ನನ್ನ ರಂಜಿತ್ ಅವರು ಮೀಟ್ ಮಾಡ್ಸಿದ್ರು ಶ್ರೀಕಾಂತ್ ಅವ್ರನ್ನ. ಅವಾಗ ಬೇರೆ ಕ್ಯಾರೆಕ್ಟರ್ ಯಾವ್ದೋ ಒಂದು ಚಿಕ್ಕ ಕ್ಯಾರೆಕ್ಟರ್ ಹೇಳಿದ್ರು. ಆಮೇಲೆ ವರ್ಕ್ಶಾಪ್ ಮಾಡ್ತಾ ಮಾಡ್ತಾ ಮಾಡ್ತಾ, ಇಲ್ಲ ಅದು ಬೇಡ, ಇದು ಮೇನ್ ಕ್ಯಾರೆಕ್ಟರ್ ಮಾಡಿ ಚೆನ್ನಾಗಿದೆ ಅಂತ ಹೇಳಿ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯ್ತು. ಆ, ಕನಕಪುರದಲ್ಲಿ, ಅದೇ ನಮ್ಮೂರಲ್ಲೇ ಆಲ್ಮೋಸ್ಟ್ ಒಂದು ಅರವತ್ ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಶೂಟ್ ಮಾಡಿದ್ವಿ. ಶೂಟ್ ಮಾಡುವಾಗ ಎಲ್ರೂ ಡೆಡಿಕೇಶನ್, ಇಲ್ಲಿರೋ ಎಲ್ರೂನು ಮತ್ತೆ ಅಲ್ಲಿ ಕೂತಿರೋರು ಅಷ್ಟೇ, ನಮ್ಮ ಆರ್ಟಿಸ್ಟ್ಗಳು ಎಲ್ರು ಒಬ್ರಿಗಿನ ಒಬ್ರು ಒಬ್ರಿಗಿನ ಒಬ್ರು ಕಾಂಪಿಟೇಷನ್ ಅಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ. ಅದ್ರ ಫೈನಲ್ ರಿಸಲ್ಟೇ ನಮ್ ಸಿನಿಮಾ. ಇದು ಹೆಂಗೆ ಅಂದ್ರೆ ನಮ್ಮ ಈ ಈ ಒಂದೊಂದು ಕ್ಯಾರೆಕ್ಟರ್ಗಳು ಅಷ್ಟೇ, ಒಂದೊಂದು ಕ್ಯಾರೆಕ್ಟರ್ಗಳು ಅಷ್ಟೇ, ಆ ದೇವ್ರೆ ಇದು ನಿನಗೆ, ಇದು ನಿನಗೆ ಅಂತ ಚೂಸ್ ಮಾಡಿ ಕಳ್ಸ್ಕೊಟ್ಟಂಗಿತ್ತು. ಯಾಕಂದ್ರೆ ಕೃಷ್ಣ ಕ್ಯಾರೆಕ್ಟರ್ ಒಂದು ನಾಲ್ಕೈದು ಜನದ ಹತ್ರ ಹೋಯ್ತು. ಕೊನೆಗೆ ಆ ಪಾತ್ರಕ್ಕೆ ನ್ಯಾಯ ಕೊಟ್ಟಿದ್ದು ನಮ್ ಪವನ್ ಅವರು. ನೀವ್ ಏನ್ ನೋಡ್ತಿದ್ದೀರಾ ಟ್ರೈಲರ್ ಅಲ್ಲಿ, ಏನ್ ನೋಡ್ತಿದ್ದೀರಾ, ಅದು ಮ್ಯಾಜಿಕ್ ಆಗೋದಕ್ಕೆ ಪವನ್ ಅವರೇ ಕಾರಣ. ಯಾಕಂದ್ರೆ ಆ, ನೀವು ಸಿನಿಮಾ ನೋಡಿದ್ಮೇಲೆ ಗೊತ್ತಾಗತ್ತೆ ಏನ್ ಕೃಷ್ಣ ಏನು, ಅವ್ರ ಕ್ಯಾರೆಕ್ಟರ್ ಏನು, ನೀವು ಸಿನಿಮಾ ನೋಡಿದ್ಮೇಲೆ ಗೊತ್ತಾಗತ್ತೆ. ಬರ್ತಾ ಇಲ್ವಾ? ಈಗ ಬರ್ತಾ ಇದೆ. ಸೊ ಹೇಳ್ದಂಗೆ ಇದೆಲ್ಲ ಒಂದು ಮ್ಯಾಜಿಕ್. ಆಮೇಲೆ ನಾವು ಸಿನಿಮಾ ರಿಲೀಸ್ ಮಾಡೋಣ ಅಂತ ಅನ್ಕೊಂಡ್ವಿ. ಆ, ಇನ್ನೇನು ಸಿನಿಮಾ ರಿಲೀಸ್ ಮಾಡೋಣ, ಇಷ್ಟ್ ಮಾಡಿದೀವಿ ಅಂತ ಅಂದಾಗ ದರ್ಶನ್ ಅವರು ಒಂದ್ ನಿಮಿಷ ಇರಿ, ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, ನನ್ಗೊಂದ್ ಲೈಫ್ ಸಿಗತ್ತೆ, ಯಾರನ್ನಾದ್ರೂ ಒಬ್ರು ದೊಡ್ಡ ವ್ಯಕ್ತಿನ ನಾವು ಪ- ನೋಡೋಣ, ರಿಲೀಸ್ ಮಾಡೋದಕ್ಕೆ ಅಪ್ರೋಚ್ ಮಾಡೋಣ ಅಂದ್ಬಿಟ್ಟು ರವಿರಾಜ್ ಅಣ್ಣನ್ ಕರ್ಸಿದ್ರು.
ಇದರಲ್ಲಿ ಒಂದು ಮುಖ್ಯವಾದ ಪಾತ್ರ ಮಾಡಿದ್ದೀನಿ. ತುಂ ಆ, ಚಿಕ್ಕ ಚಿಕ್ಕ ಪಾತ್ರ ಮಾಡ್ಕೊಂಡು ಬರ್ತಿದ್ದೆ. ಇದ್ರಲ್ಲಿ ಸ್ವಲ್ಪ ದೊಡ್ಡ ಪಾತ್ರ ಇದೆ, ಆ ಕಾನ್ಫಿಡೆನ್ಸ್ ಇರಲಿಲ್ಲ. ಬಟ್ ಡೈರೆಕ್ಟರ್ ತುಂಬಾ ಕಾನ್ಫಿಡೆನ್ಸ್ ಇತ್ತು, ನಾನು ಏನ್ ತೆಗಿಸ್ತೀನಿ ಅಂತ, ನನಗೆ ಕ್ಲಾರಿಟಿ ಇದೆ ಅಂತ. ಬೇಸಿಕಲಿ ನಮ್ಮ ಟೈಟಲ್ ನಾರಾಯಣ ನಾರಾಯಣ ಕ್ಯಾಪ್ಷನ್ ಬಂದ್ಬಿಟ್ಟು "What is this confusion" ಅಂತ. ಬಟ್ ಆ ಕನ್ಫ್ಯೂಷನ್ ನಮ್ಮ ಡೈರೆಕ್ಟರ್ ಇಲ್ಲ. ಸಿನಿಮಾದಲ್ಲಿ ತುಂಬಾ ಕ್ಲಾರಿಟಿಯಾಗಿ ಅವ್ರಿಗೆ ಏನ್ ಹೇಳ್ಬೇಕು ಅಂತ ಹೇಳಿದ್ದಾರೆ. ಸೊ ಆ ಆ ಕ್ಲಾರಿಟಿ ನನಗೂ ಕೊಟ್ಟು ಪಾತ್ರ ಮಾಡಿಸಿದ್ದಾರೆ.
Very best. Thank you.
ಎಲ್ರಿಗೂ ನಮಸ್ಕಾರ. ಆ, ಹೆಸರು ಗುರುಕಿರಣ್ ಅಂತ. ಈ ಈ ಸ್ವಲ್ಪ ಹೊತ್ತು ಮುಂಚೆ ನಮ್ಮ ಪ್ರೊಡ್ಯೂಸರ್ ಭಟ್ರು ಭಟ್ರು ಅಂತ ಕರೀತಾ ಇದ್ರಲ್ಲ, ಅದು ನಾನೇ. ಆ, ಮೊದಲನೇದಾಗಿ ಆ, ಗುರು ಹಿರಿಯರ ಬಳಗ ಎಲ್ಲರೂ ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾವು ನಟನೆನ ನೀವು ನೋಡ್ ನೋಡ್ಕೊಳ್ಳಿ, ಸಿನಿಮಾದಲ್ಲಿ ಖಂಡಿತ ಎಂಜಾಯ್ ಮಾಡ್ತೀರಾ. ಆ, ಆ, ತುಂಬಾ ಹೇಳಬೇಕು ಅಂತ ಆ, ಅನ್ಕೊಂಡ್ ಬಂದಿದ್ದು ನಾನು ಪವನ್ ಸರ್ ಬಗ್ಗೆ. ಫಸ್ಟ್ ಟೈಮ್ ನಾನು ಅವ್ರನ್ನ ಮೀಟ್ ಮಾಡಿದಾಗ ತುಂಬಾ ಒಂದು ಒಂದು ಸೈಲೆಂಟ್, ತುಂಬಾ ಒಂದು ಸಿಂಪಲ್ ಮನುಷ್ಯ ಕಂಡಂಗೆ ಕಂಡ್ರು. ಬಟ್ ಸ್ಕ್ರೀನ್ ಮೇಲೆ ಆ, ತಿನ್ಬಿಟ್ಟಿದ್ದಾರೆ. Actually sir, it's been an honour working with you.
ಆಮೇಲೆ ಫಸ್ಟ್ ಕಾಪಿ ನೋಡಿದಾಗ ತುಂಬಾ ಖುಷಿ ಆಯ್ತು. ಅವ್ರು ಏನು ಎಕ್ಸ್ಪ್ಲೈನ್ ಮಾಡ್ತಿದ್ರು, ಕಾಂಟಿನೆಂಟಲ್ಲೇ ಎಕ್ಸ್ಪ್ಲೈನ್ ಮಾಡ್ತಿದ್ನೆಲ್ಲ ಅವರು ಸ್ಕ್ರೀನ್ ಮೇಲೆ ತಗೊಂಬಂದಿದ್ರು, ಹಂಡ್ರೆಡ್ ಪರ್ಸೆಂಟ್ ತಗೊಂಬಂದಿದ್ರು. ಅದೇ ಖುಷಿ. ಸೊ ನನ್ನ ಹಂಡ್ರೆಡ್ ಪರ್ಸೆಂಟ್ ನಾನು ಇದರಲ್ಲಿ ಹಾಕಿದ್ದೀನಿ ಅಂತ ಅನ್ಸುತ್ತೆ. ಆ, ನೀವೇ ನೋಡಿದ್ರೆ ಸಾಂಗ್ಸು ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಅಂಡ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ.
ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ.
ಕೃಷ್ಣ ಸಿಗ್ ಇವಾಗ ಒಂದು ಒಂದು ಪರ್ಸೆಪ್ಷನ್ ಇದೆ ನಮ್ಮೆಲ್ಲರಿಗೂ. ಕೃಷ್ಣ ಅಂದ್ರೆ ಒಂದು ಮಹಾಭಾರತದಲ್ಲ ನೋಡಿರ್ತೀವಲ್ಲ, ಹಿಂದಿ ಮಹಾಭಾರತದಲ್ಲ ಒಂದು ಸ್ಮಾರ್ಟ್ ಆಗಿ ಸಿಕ್ಸ್ ಪ್ಯಾಕ್ ಆಗಿರೋ ಕೃಷ್ಣ ಇರುತ್ತೆ. ಬಟ್ ನಮ್ ಕೃಷ್ಣ ತುಂಬಾ ನಾಲ್ಕಡಿ ಕೃಷ್ಣ ನಮ್ದು ಅಂತ ಹೇಳಕ್ ಇಷ್ಟಪಡ್ತೀನಿ. ಬಟ್ ಬಟ್ ನಿಜವಾಗ್ಲೂ ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಈ ನೀವು ಒಂದೆರಡು.
ಇಲ್ಲಿ ಬಂದಿರುವಂತಹ ಎಲ್ಲ ಪತ್ರಕರ್ತ ಮಿತ್ರರಿಗೆ, ಹಿರಿಯರಿಗೆ ಆ, ನಮಸ್ಕಾರ. ಜೊತೆಲಿ ವೇದಿಕೆ ಮೇಲಿರುವಂತಹ ಎಲ್ಲ ಕಲಾವಿದರಿಗೆ ನಮಸ್ಕಾರ. ಇಲ್ಲೆಲ್ಲ ಇರೋರು ನನ್ಗೊಂಥರ ಗುರುಗಳೇ. ಯಾಕಂದ್ರೆ ಆ ಸರಿ ಇದು ಹಿಂಗ್ ಬೇಡ ಹಿಂಗ್ ಮಾಡೋಣ ಅಂತ ಹೇಳಿದಾಗ ಅವರಿಂದ ಕಲ್ತಿದ್ದು ತುಂಬಾ ಇದೆ. ಸೊ ಪ್ರತಿಯೊಬ್ರು ಏನಾದ್ರೂ ಒಂದು ವಿಷಯ ಹೇಳ್ಕೊಟ್ಟಾಗ್ಲೂ ಅವ್ರು ನಮ್ ಗುರು ಆಗ್ತಾರೆ. ಸೊ ಆ ಗುರುಗಳ ಲಿಸ್ಟಲ್ಲಿ ಶ್ರೀಕಾಂತ್ ಸರ್ ಒಂದು ಸ್ಥಾನ. ಈ ಕೃಷ್ಣ ಪವನ್ ಹಂಗ್ ಮಾಡಿದ್ದಾರೆ ಹಿಂಗ್ ಮಾಡಿದ್ದಾರೆ ಅನ್ನೋದಕ್ಕಿಂತ ಆ, ಹಂಗೆ ಕೆಲಸ ತೆಗ್ಸಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ ಶ್ರೀಕಾಂತ್ ಅವ್ರಿಗೆ. ನಾವು ಹೆಚ್ಚು ಶೂಟಿಂಗ್ ಅಲ್ಲಿ ಮಾತಾಡಿದಕ್ಕಿಂತ ಕಿತ್ತಾಡಿರೋದೇ ಜಾಸ್ತಿ ಶ್ರೀಕಾಂತ್ ಸರ್. ನಾವು ಮಾತಾಡಿರೋದಕ್ಕಿಂತ ಕಿತ್ತಾಡಿರೋದೇ ಜಾಸ್ತಿ. ಆ, ಅಂದ್ರೆ ಸಿನಿಮಾಗೋಸ್ಕರ ಕಡೆ ಒಂದು ಕ್ಲೈಮ್ಯಾಕ್ಸ್ ದೃಶ್ಯಕ್ಕೆ ಆ ಅವರು ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ರು. ನಾನ್ ನನ್ಗದನ್ನ ಎಕ್ಸ್ಪ್ಲೇನ್ ಮಾಡಿದಾಗ ನಾನು ಒಂಥರ ಬೇರೆ ತರ ಮಾಡೋಣ ಅಂತ ಹೇಳಿದೆ. ಆಮೇಲೆ ಕೂತ್ಕೊಂಡು ಇಬ್ರು ಚರ್ಚೆ ಮಾಡಿ ಒಂದು ಕನ್ಕ್ಲೂಷನ್ ಬಂದು ಒಂದು ಅದ್ಭುತವಾದ ಒಂದು ಕ್ಲೈಮ್ಯಾಕ್ಸ್ ಆಗಿದೆ ಅಂತ ನನ್ನ ಅನಿಸಿಕೆ. ಆಮೇಲೆ ಇಡೀ ಸಿನಿಮಾ ತಂಡ ನಿಜವಾಗ್ಲೂ ಒಂದು ಎಷ್ಟು ಹುಮ್ಮಸ್ಸಲ್ಲಿ ಕೆಲಸ ಮಾಡಿದ್ದಾರೆ ಅಂದ್ರೆ, ನಮ್ ನಾನು ಯೂಶಲಿ ಹೇಳ್ತೀನಿ ನಮ್ಮ ಹೆಗ್ಣ ನಮಗ್ ಮುದ್ದು ಅಂತ. ಅಂದ್ರೆ ನಾವು ನಮ್ ನಮ್ಮ ಕೂಸು ನಮಗ್ ಮುದ್ದು. ಇವಾಗ ನಾವು ಮಾಡಿರೋ ಸಿನಿಮಾ ನಮಗ್ ನಿಜವಾಗ್ಲೂ ಇಷ್ಟಪಟ್ಟಿದೆ. ಆದ್ರೆ ಆ ಅದ್ ಯಾಕಷ್ಟು ಹೇಳ್ತೀವಿ ಅಂತಂದ್ರೆ, ಈ ಚಿತ್ರದಲ್ಲಿ ನಿಜವಾಗ್ಲೂ ತುಂಬಾ ಪರಿಶ್ರಮ ಪಟ್ಟಿದ್ದಾರೆ ಹುಡುಗರು. ನಿಮಗೆ ಗೊತ್ತಾಗುತ್ತೆ, ಒಂದು ಸಿನಿಮಾ ದೊಡ್ಡ ಪ್ರೊಡ್ಯೂಸರು, ಆ ಟೀಮ್ ತುಂಬಾ ಚೆನ್ನಾಗಿದೆ, ಪ್ರೊಡ್ಯೂಸರ್ ಪಟ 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 ಅಂತ ಎಲ್ಲಾ ಫೆಸಿಲಿಟೀಸ್ ಕೊಟ್ಟಾಗ ಸಿನಿಮಾ ಪಟ್ ಅಂತ ಮುಗಿದು ರಿಲೀಸ್ ಆಗಕ್ಕೆ ಎಲ್ಲ ಆಗುತ್ತೆ. ಬಟ್ ಈ ತಂಡ ಒಂದು ಸಿನಿಮಾ ಒಂದು ರಿಲೀಸ್ ಮಾಡ್ಲೇಬೇಕು ಅನ್ನೋ ಒಂದು ಹುಮ್ಮಸ್ ಇಟ್ಕೊಂಡಾಗ ಎಷ್ಟು ಕಷ್ಟಪಟ್ಟಿದ್ದಾರೆ ಈ ನಾಲ್ಕು ವರ್ಷ ಅನ್ನೋದು ನನಗೆ ಗೊತ್ತು. ಆ ಸೊ ಪ್ರತಿ ಸಲ ಮಾತಾಡಿದಾಗ್ಲೂ ಈ ಸಿನಿಮಾ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಎಸ್ಪೆಷಲಿ ನಾನು ಮ್ಯೂಸಿಕ್ ಡೈರೆಕ್ಟರ್ಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಆ, ಮನ್ಸಿಗೆ ತುಂಬಾ ಬೇಜಾರಾದಾಗ ಆ ಹಾಡನ್ನ ಹಾಕೊಂಡು ಹಾಕೊಂಡು ಕೇಳ್ತಾ ಇರ್ತೀನಿ. ಜೊತೆಗೆ ಆ, ನಿರ್ಮಾಪಕರು ಸಾಕಷ್ಟು ಜನ ಈ ತಂಡದಲ್ಲಿ ಕೆಲಸ ಮಾಡಿದ್ದಾರೆ. ನೀವು ಒಂದು ದಿನ ಸಿನಿಮಾ ಮಾಡಿದ್ರು ಅನ್ನದಾತ್ರೆ ಸರ್, ನೂರು ದಿನ ಸಿನಿಮಾ ಮಾಡಿದ್ರು ಅನ್ನದಾತ್ರೆ. ನೀವು ಇದೇ ತರ ನೂರಾರು ಸಿನಿಮಾ ಮಾಡಿ ಸಾವಿರಾರು ಜನಕ್ಕೆ ಊಟ ಹಾಕಿ ಕೆಲಸ ಕೊಡಿ ಅಂತ ನಾನು ಕೇಳ್ಕೊತೀನಿ. ಪ್ರೇಕ್ಷಕರು ನೀವು ಬಂದು ಥಿಯೇಟರ್ ಅಲ್ಲೇ ಸಿನಿಮಾ ನೋಡ್ಬೇಕು. ಯಾಕೆಂದ್ರೆ ಥಿಯೇಟರ್ ಅಲ್ಲಿ ನೋಡಿದಾಗ ಅದರ ಅನುಭವ ಬೇರೆ, ಆ, ನಿರ್ಮಾಪಕರಿಗಾಗೋ ಒಂದು ಸಂತೋಷ ಬೇರೆ, ಆ, ಆಮೇಲೆ ನಮಗಳಿಗಾಗೋ ಖುಷಿನೇ ಬೇರೆ.
ಯಾರೋ ಹೇಳಿದ್ರು ಇಲ್ಲಿ ಇನ್ನೇನು ಮ್, ಇವತ್ತು ರಿಲೀಸ್ ಆಗೋ ಸಿನಿಮಾ ನಾಳೆ ಓ ಟಿ ಟಿಗೆ ಬರುತ್ತೆ, ಆಮೇಲೆ ಮೊಬೈಲ್ಗೆ ಬರುತ್ತೆ ಅಂತ. ಇವಾಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಮೊಬೈಲ್ ದುನಿಯಾ ಆಗಿದೆ. ಸೊ ದಯವಿಟ್ಟು ನಮ್ಮ ಕೈಯಲ್ಲಿದೆ ಪೈರಸಿನ ಸ್ಟಾಪ್ ಮಾಡೋದು. ನಾವು ಮುಂದೆ ನಿಂತ್ಕೊಂಡು ದಯವಿಟ್ಟು ಇದನ್ನ ಓ ಟಿ ಟಿ ಬರುತ್ತೆ, ಬರ್ಲಿ, ಅದು ಆಮೇಲೆ ನಂತರದ್ದು. ಸಿನಿಮಾ ರಿಲೀಸ್ ಆದ್ಮೇಲೆ ಕನ್ನಡ ಚಿತ್ರರಂಗಗಳನ್ನ ಆ, ಬೆಳೆಸ್ಬೇಕು, ಉಳಿಸ್ಬೇಕು, ಅದು ನಮ್ಮ ಆ, ಆದ್ಯ ಕರ್ತವ್ಯ.
ಶ್ರೀಕಾಂತ್ ಬಗ್ಗೆ ಒಂದು ಎರಡು ಮಾತು ಅಂತಂದ್ರೆ, ಈಗಿನ ಕಾಲದಲ್ಲಿ ಒಂದು ಶಿಷ್ಯರು ಅಂತ ಹೇಳಿದಾಗ ಅದಕ್ಕೆ ವ್ಯಾಲ್ಯೂನೇ ಇಲ್ಲದೆ ಇರೋ ಒಂದು ಇಂಡಸ್ಟ್ರಿ ಆಗಿತ್ತು. ಆದ್ರೆ ಇಲ್ಲಿ ನನಗೆ ಒಬ್ಬ ಏಕಲವ್ಯ ಸಿಕ್ಕಿದ್ದಾನೆ ಅಂತ ಹೇಳೋಕೆ ಯಾವುದೇ ಒಂದು ನನಗೆ ಬೇಜಾರಿಲ್ಲ. ಯಾಕಂದ್ರೆ ಅರ್ಧ ರಾತ್ರಿ ಫೋನ್ ಮಾಡ್ಬಿಟ್ಟು ಏನೋ ಒಂದು ಸಣ್ಣ ಕ್ವೆಶ್ಚನ್ ಕೇಳಿದ್ರು ಅದನ್ನ ಆನ್ಸರ್ ಮಾಡ್ತಾರೆ ಫೋನ್ ಎತ್ತಿ. So really wonderful. I wish you all the best in your journey towards the future. ಯಾವ ರೀತಿ ನಮ್ಮನ್ನೆಲ್ಲ ಎತ್ಕೊಂಡು ಹೋಗ್ತಾನೆ, ಆ ರೀತಿ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿ ಹದಿನಾರು ವರ್ಷದಿಂದ ನಾನು ಪಡ್ತಾ ಇದ್ದ ಒಂದು ಸತತ ಪ್ರಯತ್ನಕ್ಕೆ ನಿನ್ನೆ ಒಂದು ಪ್ರತಿಫಲ ಸಿಕ್ತು. ಆದ್ರೆ ನನ್ನ ಮುಖವನ್ನು ಈ ಚಿತ್ರರಂಗಕ್ಕೆ ಪರಿಚಯಿಸಿದವರು ಮನುವರು. ಅವರೇ ನನ್ನ first photograph ತೆಗೆದಿದ್ದು I P C section three hundred ಮಾಡಬೇಕಾದ್ರೆ. ಸೊ ಅವ್ರಿಗೂ thanks. ಮತ್ತೆ ಇಡೀ ನನ್ನ ಸ್ನೇಹಿತರಿಗೆ, ಚಿತ್ರರಂಗದ ಎಲ್ಲಾ ಸ್ನೇಹಿತರಿಗೂ ಆ, ನನ್ನ ನಮನ. ಹಾಗೆ ಆ, ಬಹಳಷ್ಟು ವಿಷಯ ಇದೆ. ಕೃಷ್ಣಪ್ಪನವರೇ, ನೀವು ನನ್ ನಮ್ಮ ಪ್ರೊಡ್ಯೂಸರ್ ಅಲ್ಲ, ನೀವು ನಮ್ಮ ದೊಡ್ಡ ಅಣ್ಣ. ನಿಜವಾಗ್ಲೂ ನಾನು ಹೇಳ್ತೀನಿ, ಒಂದು ಮನೆಯಲ್ಲಿ ಒಂದು ತಂದೆ ಸ್ಥಾನ ಅಥವಾ ಒಂದು ದೊಡ್ಡ ಅಣ್ಣನ ಸ್ಥಾನ, ಆ ರೀತಿಯಲ್ಲಿ ನೀವು ನಮ್ಮ ಜೊತೆ ಇದ್ರಿ. ಹಾಗೆ ಒಂದು ಘಟನೆ ನಡೆದಿದೆ ನನ್ನ ಆಫೀಸಲ್ಲಿ. ಶ್ರೀಕಾಂತ್ ಯಾವುದೋ ಒಂದು ಪೋಸ್ಟ್ ಪ್ರೊಡಕ್ಷನ್ ವಿಷಯಕ್ಕೆ ನನ್ನ ಆಫೀಸಿಗೆ ಬಂದಿದ್ರು. ಆಗ ನನ್ನ ಮಗನೂ ಕೂಡ ಇದ್ದ. ಇಲ್ಲಿ ನಾನೊಂದು ಗ್ಯಾರಂಟಿ ಕೊಡ್ತೀನಿ ನೋಡಿ, ಮಕ್ಕಳ ಮನಸ್ಸು ಅವ್ರೊಂಥರ ದೇವರಿದ್ದಾಗೆ. ಯಾವಾಗ ಅವ್ನು ನೋಡ್ತಾ ಇದ್ದ, ಒಂದು ಎರಡು ಕ್ಲಿಪ್ಸ್ ನೋಡಿದ ತಕ್ಷಣ, "Papa, I want to watch this film completely" ಅಂತ. ನನಗೆ ಬಹಳ ಆಶ್ಚರ್ಯ ಆಯ್ತು ಇದನ್ನ ಕೇಳಿ. Because ಒಂದ್ ಎರಡು ಕ್ಲಿಪ್ ಅಲ್ಲಿ ಅವನಿಗೆ ಆ ಸಿನಿಮಾ ನೋಡ್ಬೇಕು ಅಂತ ಇಂಟ್ರೆಸ್ಟ್ ಬಂದ್ರೆ ಆ ಸಿನಿಮಾ ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ರೆ ಶ್ರೀಕಾಂತ್. ಹಾಗೆ ನೀವು ಕೊಟ್ಟಂತ ಒಂದು ಆ, ಇದಿದೆಯಲ್ಲ ಅವಕಾಶ, ಅದನ್ನ ನಾನು ತುಂಬಾ ಎಂಜಾಯ್ ಮಾಡಿದ್ದೀನಿ.
ದೊಡ್ಡ thanks ಹೇಳ್ಬೇಕಾಗಿರೋದು ಶ್ರೀಕಾಂತ್ ಅವ್ರಿಗೆ. ಫಸ್ಟ್ ಆಫ್ ಆಲ್ ಅವರು ಆಸ್ ಅ ಪರ್ಸನ್ ತುಂಬಾ ಇನ್ಫೆಕ್ಷಿಯಸ್ ಎನರ್ಜಿ ಮತ್ತೆ ಕಾನ್ಫಿಡೆನ್ಸ್ ಇರುವಂತಹ ಪರ್ಸನ್ ನಾನು ನೋಡಿರೋಂಗೆ. ಅಂದ್ರೆ ಈ- ಏನೇ ಐಡಿಯಾ ಆಗ್ಲಿ, ಏನೇ ಆಗ್ಲಿ, ಅವ್ರು ಎಷ್ಟೊತ್ತಿಗೆ ಆದ್ರೂ ಫೋನ್ ಮಾಡಿದ್ರು ಕೂಡ, "ಹೇ ಬನ್ನಿ ಮಾಡೋಣ ಪುನೀತ್, ಹೇ ಬನ್ನಿ ಅದನ್ನ ಮಾಡೋಣ, ಹೇ ಬನ್ನಿ ಇದನ್ನ ಮಾಡೋಣ" ಅಂತ. ಸೊ ಈ ಥರದ್ದು ಒಂದು ತುಂಬಾನೇ ಎಕ್ಸ್ಪೆರಿಮೆಂಟ್ ಮಾಡುವಂತಹ ಕಾನ್ಫಿಡೆನ್ಸ್ ಇರೋ ಪರ್ಸನ್ ಜೊತೆ ವರ್ಕ್ ಮಾಡಿದ್ದು ತುಂಬಾನೇ ಹೆಮ್ಮೆ ಇದೆ, ಖುಷಿ ಇದೆ ಅಂಡ್ ಲಾಟ್ ಆಫ್ ಲರ್ನಿಂಗ್. ಅವ್ರು ಹೇಳ್ದಂಗೆ ಈ ಪಾತ್ರ ನನಗೆ ಪರ್ಸನಲಿ ತುಂಬಾನೇ ಹೆಮ್ಮೆ ಮತ್ತೆ ಒಂದು ಎಮೋಷನಲ್ ಮೊಮೆಂಟ್ ನಾರಾಯಣ ನಾರಾಯಣ ಸಿನಿಮಾ. ಯಾಕೆಂದ್ರೆ ಒಂದು ಅಂಕಲ್ ಸೀರೀಸ್ ಅಂತ ಸ್ನ್ಯಾಪ್ಚಾಟ್ ಇನ ಒಂದು ಫಿಲ್ಟರ್ ನ ಇಟ್ಕೊಂಡು ನಾನು ಯೂಟ್ಯೂಬ್ ಅಲ್ಲಿ ಒಂದು ಸೀರೀಸ್ ಮಾಡ್ತಾ ಇದ್ದೆ.
ಆ, ಪ್ರತಿ ಭಾನುವಾರ ಒಂದು ಅಂಕ ಪಾತ್ರ ಆಗಿ ಬಂದು ಅವನು ಇಲ್ಲದೆ ಇರೋ ಪಾತ್ರಗಳನ್ನೆಲ್ಲ ಕಲ್ಪಿಸ್ಕೊಂಡು ಮಾತಾಡ್ತಾನೆ. ಅಂದ್ರೆ ಅವನ ಹೆಂಡತಿ, ಮಗು, ಅವನ ಸುತ್ತ ಅವನ ಪ್ರಪಂಚದಲ್ಲಿ ಅವನು ರವಿಚಂದ್ರನ್ ಅವ್ರ ಫ್ಯಾನು, ಮಗ ದರ್ಶನ್ ಅವ್ರ ಫ್ಯಾನು, ಹೆಂಡತಿ ಅಂಬರೀಶ್ ಅವ್ರ ಫ್ಯಾನು. ಸೊ ಈ ತರದೆಲ್ಲ ಒಂದಷ್ಟು ಕಲ್ಪಿಸ್ಕೊಂಡು ಮಾತಾಡುವಂತ ಒಂದು ಪಾತ್ರ. ಆ- ಅದೇ ಪಾತ್ರದ ಒಂದು ಸಾಫ್ಟ್ವೇರ್ ವರ್ಷನ್ ಅನ್ನ ಲಾಕ್ಡೌನ್ ಟೈಮ್ ಅಲ್ಲಿ ಒಂದು ಕನ್ನಡಕ ಮೀಸೆ ಎಲ್ಲ ಹಾಕೊಂಡು ಮಾಡ್ತಾ ಇದ್ದೆ. ಆ ಪಾತ್ರವನ್ನು ಗಮನಿಸಿ ಇವರು ಸಿನಿಮಾ ಮಾಡ್ತೀನಿ ಅಂದಾಗ ನನಗೆ ಮೊದಲು ಆಕ್ಚುಲಿ ತುಂಬಾ ಶಾಕ್ ಆಯ್ತು, ಸರ್ಪ್ರೈಸ್ ಆಗ್ಲಿಲ್ಲ ನನಗೆ. ಅಂದ್ರೆ ಇದು ನಿಜವಾಗ್ಲೂ ಆ, ದೊಡ್ಡ ತೆರೆಗೆ ಆ, ಸಲ್ಲಬಹುದಾದಂತ ಪಾತ್ರನ ಅಲ್ವಾ ಅಂತ. Because ಅದೊಂದು ಮೊಬೈಲ್ ಸ್ಕ್ರೀನ್ ಅಲ್ಲಿ ಆ, ನೋಡಿ ಒಂದು ಟೂ ಮಿನಿಟ್ಸ್ ಅಥವಾ ತ್ರೀ ಮಿನಿಟ್ಸ್ ನೋಡಿ ಸ್ವೈಪ್ ಮಾಡುವಂತ ಪಾತ್ರ ಅದು. ಅದು ಒಂದು ಇಡೀ ಫಿಲ್ಮ್ ಅಲ್ಲಿ ಹೇಗ್ ಫಿಟ್ ಆಗುತ್ತೆ ಅನ್ನೋದೇ ನನಗೆ ತುಂಬಾ ಕುತೂಹಲ ಆಯ್ತು. ಅವರು ಏ ಮತ್ತೆ ರೆಗ್ಯುಲರ್ ಶ್ರೀಕಾಂತ್ ಅವ್ರ ಈ ಝೋನ್ ಅಲ್ಲಿ ಏ ಬನ್ನಿ ಮಾಡೋಣ ಇದು ಆಗುತ್ತೆ ಅಂತ ಅಂದ್ರು. ಸೊ ಅವ್ರ ಕಾನ್ಫಿಡೆನ್ಸ್ ಮೇಲೆ ನಂಬಿ ನಾನು ಆ, ಆ, ಪೂರ್ತಿಯಾಗಿ ನಾನು ಈ ಪಾತ್ರನ ಹೆಂಗ್ ಮಾಡ್ತಾರೆ ಅನ್ನೋ ಒಂದು ಕುತೂಹಲ ಆಯ್ತು. ಈ- ಈ ಕ್ಯಾರೆಕ್ಟರ್ ಡಿಸೈನ್ ತುಂಬಾ ನನಗೆ ಯಾಕೆ ಇಂಟ್ರೆಸ್ಟಿಂಗ್ ಅನ್ಸುತ್ತೆ ಅಂದ್ರೆ, ಇದು ಸಾಮಾನ್ಯವಾಗಿ ಈ ತರದ ಪಾತ್ರಗಳು ಬೇರೆ ಎಲ್ಲವೂ ಕ್ಯಾರಿಕೇಚರಿಶ್ ಆಗಿ ಇದ್ದಾಗ ಅದು ಫಿಟ್ ಆಗುತ್ತೆ. ಬಟ್ ಇದು ಬೇರೆ ಎಲ್ಲಾ ಪಾತ್ರಗಳು ತುಂಬಾ ನಾರ್ಮಲ್ ಆಗಿರೋ ಆ, ಜಗತ್ತಿಂದ ಬಂದಾಗ ಇದು ಯಾವ್ದೋ ಒಂದು ಕ್ಯಾರಿಕೇಚರಿಶ್ ಆಗಿದ್ದಾಗ ಆ ಬ್ಲೆಂಡ್ ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ನನಗೆ ತುಂಬಾ ಕುತೂಹಲ ಇದೆ, ಅಂದ್ರೆ ಜನ ಇದನ್ನ ಹೆಂಗೆ ಥಿಯೇಟರ್ ಅಲ್ಲಿ ರಿಸೀವ್ ಮಾಡ್ತಾರೆ ಅನ್ನೋದು. ಇನ್ನು ಅದಲ್ಲದೆ ಈಗ ಎಲ್ರು ತುಂಬಾ ಎಲ್ರು ಹೇಳಿದೀರಾ, ಬಟ್ ನಾನು ಅದನ್ನ ಮತ್ತೆ ಅಡಿಷನಲ್ ಆಗಿ ಹೇಳೋ ಅಂತ ವಿಷಯ ಇದು. ಯಾಕೆಂದ್ರೆ ಅಷ್ಟು ಆ, ಒಳ್ಳೆಯ ಸ್ನೇಹಿತರು ಸಿಕ್ಕಿದ್ದಾರೆ. ಕೀರ್ತಿ ಅವರಾಗಿರ್ಬೋದು, ದರ್ಶನ್ ಅವರಾಗಿರ್ಬೋದು, ಗುರು ಅವರಾಗಿರ್ಬೋದು, ಹಂಪ ಅವರಾಗಿರ್ಬೋದು. ಶೂಟಿಂಗ್ ಟೈಮ್ ನಲ್ಲಿ ಆ, ತುಂಬಾನೇ ಒಳ್ಳೆ ಮೆಮೊರೀಸ್ ಇತ್ತು ನಮ್ಗೆ.
ನಮ್ಮ ಸಿನಿಮಾ ಡಬ್ಬಿಂಗ್ ಡಬ್ಬಿಂಗ್ ಅನ್ನೋ ಕಾಲದಲ್ಲಿ ತುಳುಗೆ ರೀಮೇಕ್ ಆಗ್ತಾ ಇದೆ. ತುಳುಗೆ ನಮ್ಮ ಸಿನಿಮಾದ ರೀಮೇಕ್ ರೈಟ್ಸ್ ಸೇಲ್ ಆಗಿದೆ. ಅದನ್ನ ತಗೊಳಕ್ಕೆ ಸಂದೀಪ್ ಶೆಟ್ಟಿ ಅವರು ಬಂದಿದ್ದಾರೆ. ಸರ್, ಕೃಷ್ಣಪ್ಪ ಸರ್, ಬನ್ನಿ ಸರ್.
ಸರ್, ಒಂದು ನಿಮಿಷ ಹಂಗೆ ಬನ್ನಿ, ಒಳಗಡೆ ಬನ್ನಿ. ಹಾ, ಶಶಿಕಾಂತ್.